Vedanth ಅಕಾಡೆಮಿಗೆ ಎಲ್ಲರಿಗೂ ಕೂಡ ಸ್ವಾಗತ. ನಾನು ನಿಮ್ಮ ಪ್ರೀತಿಯ Devaraj Kumbar. 2025 ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಕೊನೆಯ ತಯಾರಿ ಹೇಗಿರಬೇಕು ಎಂಬ ಒಂದು ವಿಷಯದೊಂದಿಗೆ ನಾನು ನಿಮ್ಮೊಂದಿಗೆ ಬಂದಿದ್ದೇನೆ. ಆ ವಿಷಯವನ್ನು ನೋಡೋಕ್ಕಿಂತ ಪೂರ್ವದೊಳಗಡೆ ನನ್ನ ಯೂಟ್ಯೂಬ್ ಚಾನಲನ್ನು ಯಾರು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಅದೇ ರೀತಿ ಲೈಕ್ ಮಾಡಿ, ಎಲ್ಲರಿಗೂ ಮುಟ್ಟುವಂತೆ ಶೇರ್ ಮಾಡಿ ಅಂತ ಹೇಳುತ್ತಾ, ಈಗಾಗಲೇ ಗೊತ್ತಿರೋ ಹಾಗೆ ಡಿಸೆಂಬರ್ 7ನೇ ತಾರೀಕು ಕರ್ನಾಟಕ TET ಪರೀಕ್ಷೆ ಏರ್ಪಟ್ಟಿದ್ದು, ಅದಕ್ಕೆ ಸಾಕಷ್ಟು ಈಗಾಗಲೇ ಆಕಾಂಕ್ಷಿಗಳು ತಯಾರಿಯನ್ನು ನಡೆಸಿದ್ದೀರಿ. ಅದರ ಜೊತೆಗೆ ಕೊನೆಯ ಹಂತದ ತಯಾರಿ ಹೇಗಿರಬೇಕು ಮತ್ತು ಯಾವ ಅಂಶದ ಮೇಲ್ಗಡೆ ಕೊನೆಯ ಹಂತದೊಳಗಡೆ ನೀವು ನಿಮ್ಮ ಒಂದು ಸ್ಟಡಿಯನ್ನು ಮಾಡಬೇಕು ಎಂಬ ಒಂದು ಕೆಲವೊಂದಿಷ್ಟು ವಿಷಯದೊಂದಿಗೆ ನಾನು ನಿಮ್ಮೊಂದಿಗೆ ಬಂದಿದ್ದೇನೆ. ಹೀಗಾಗಿ ಇದಕ್ಕಿಂತ ಮೊಟ್ಟ ಮೊದಲನೇದಾಗಿ ನೋಡೋದಾತಂದರೆ, ಇನ್ನೂ ಕೂಡ ನಾನು ಏನು ಸ್ಟಡಿಯನ್ನೇ ಮಾಡಿಲ್ಲ ಎಂಬ ಆಕಾಂಕ್ಷಿಗಳು ಕೂಡ ನಾನು ಹೇಳುವಂತಹ ಒಂದು ಟಾಪಿಕ್ ಮೇಲ್ಗಡೆ ನೀವೇನಾದರೂ ಕೂಡ ಈಗ ತಯಾರಿ ನಡೆಸಿದರೆ ನೀವು ಕೂಡ ಅತಿ ಸರಳವಾಗಿ ಈ ಬಾರಿ ಕರ್ನಾಟಕ TET eligibility ಟೆಸ್ಟನ್ನು ಪಾಸ್ ಮಾಡ್ತೀರಾ ಅಂತ ಹೇಳುತ್ತಾ, ಹಾಗಾದರೆ ತಡ ಮಾಡದೆ ಯಾವ ಯಾವ ಟಾಪಿಕ್ಗಳ ಮೇಲ್ಗಡೆ ನೀವು ಓದಿದರೆ ಕೊನೆಯ ಹಂತದೊಳಗಡೆ ಅತಿ ಸರಳವಾಗಿ ಈ ಬಾರಿ TET ಪರೀಕ್ಷೆಯನ್ನು ಪಾಸ್ ಆಗ್ತೀರಾ ಅನ್ನೋದನ್ನು ನೋಡುತ್ತಾ, ಹಾಗಾದರೆ ಒಂದನೇದಾಗಿ ಯಾವ ಟಾಪಿಕ್ ಅಂದರೆ ಸೈಕಾಲಜಿ. ಸೈಕಾಲಜಿ ಒಳಗಡೆ ಈ ಮನೋವಿಜ್ಞಾನದ ವಿಧಾನಗಳ ಬಗ್ಗೆ ನೀವೇನು ಮಾಡಬೇಕು ಅಂತಂದ್ರೆ ಅಧ್ಯಯನ ನಡೆಸಬೇಕು. ಮನೋವಿಜ್ಞಾನದ ವಿಧಾನಗಳು ಈಗಾಗಲೇ ಗೊತ್ತಿರೋ ಹಾಗೆ ನಿಮಗೆ ವೀಕ್ಷಣಾ ವಿಧಾನ, ವೀಕ್ಷಣಾ ವಿಧಾನವನ್ನು ಅವಲೋಕನ ವಿಧಾನ ಅಂತ ಕರೀತಾರೆ. ಹಾಗೆ ಅಂತರಾವಲೋಕನ, ವ್ಯಕ್ತಿಯ ಅಧ್ಯಯನ ಮತ್ತು ಪ್ರಾಯೋಗಿಕ ವಿಧಾನ. ಈ ವಿಧಾನಗಳ ಜೊತೆಗೆ ಅದರ ಪ್ರತಿಪಾದಕರನ್ನು ನೀವೇನು ಮಾಡಬೇಕು ಅಂತಂದ್ರೆ ಸ್ವಲ್ಪ ನೆನಪಿಟ್ಕೊಂಡ್ರಿ ಅಂತಂತಂದರೆ ಅತಿ ಸರಳವಾಗಿ ನೀವೇನಪ್ಪ ಎಂಥ ಕ್ವಶನ್ಸ್ ಬಂದರೂ ಕೂಡ ನೀವು ಅತಿ ಸರಳವಾಗಿ ಉತ್ತರಿಸಲು ಸಹಾಯಕಾರಿ ಆಗ್ತತಿ ಅಂತ. ಇನ್ನು ಎರಡನೇ ಪಾಯಿಂಟ್ ನಾವು ನೋಡೋದಾತಂತಂದರೆ ಎಲ್ಲ ವಿಷಯದ ಮೆಥಡಿಗೂ ಸಂಬಂಧಪಟ್ಟ ಹಾಗೆ ಇಲ್ಲಿ ಕಳೆದ ಬಾರಿ TET ಪರೀಕ್ಷೆಯನ್ನು ನೋಡಿದಾಗ ಅನುಗಮನ ಮತ್ತು ನಿಗಮನ ಒಂದು ಪದ್ಧತಿ ಮೇಲ್ಗಡೆ ಪ್ರಶ್ನೆಗಳು ಬಂದಿರುವುದರಿಂದ ಹೀಗಾಗಿ ಇಲ್ಲಿ ಎರಡು ಮೆಥಡ್ಗೂ ಕೂಡ ಈ ಒಂದು ಟಾಪಿಕ್ ಅತ್ಯಂತ ಮಹತ್ವಪೂರ್ಣದಾಗಿರ್ತತಿ. ಹೀಗಾಗಿ ನೀವೇನು ಮಾಡಬೇಕು ಅಂತಂದರೆ ಈ ಒಂದು ವಿಷಯದ ಬಗ್ಗೆ ನೀವು ಏನು ಮಾಡಬೇಕು ಅಂತಂದ್ರೆ ಅಧ್ಯಯನ ನಡೆಸಬೇಕು. ಇಂಡಕ್ಟಿವ್ ಆ್ಯಂಡ್ ಡಿಡಕ್ಟಿವ್ ಮೆಥಡ್ಸ್, ಏಕೆಂತಂದರೆ ಇವು ಎಲ್ಲ ಭಾಷಾ ಬೋಧಕರಿಗೂ ಕೂಡ ಏನಾಗ್ತೈತಿ ಅಂತಂದ್ರೆ ಒಂದು ಕಾಮನ್ ಆಗಿ ಪ್ರಶ್ನೆ ಬರುವಂಥದ್ದು. ಇಲ್ಲಿ ಕನ್ನಡ ಆಗಲಿ, English, Hindi, social science, science, mathematics, ಹೀಗೆ ಎಲ್ಲ ಒಂದು ಮೆಥಡ್ಗೂ ಕೂಡ ಈ ಒಂದು ಟಾಪಿಕ್ ಅತ್ಯಂತ ಮಹತ್ವದಾಗಿರ್ತತಿ. ಹೀಗಾಗಿ ನೀವು ಈ ಒಂದು ವಿಷಯದ ಮೇಲ್ಗಡೆ ನೀವೇನು ಮಾಡಬೇಕು ಅಂತಂದ್ರೆ ಅತಿ ಹೆಚ್ಚು ಸ್ವಲ್ಪ ಫೋಕಸ್ ಮಾಡಬೇಕು. ಇನ್ನು ನಂತರ ನೋಡಿದಾಗ ನಾವು ಕಲಿಕಾ ನ್ಯೂನತೆಗಳ ಮೇಲೆ ಕ್ವಶನ್ಸ್ಗಳನ್ನು ನಾವೇನಪ್ಪ ಅಂತಂದ್ರೆ ಅತಿ ಹೆಚ್ಚು ನೋಡೋಂಥದ್ದು. ಹೀಗಾಗಿ ಕಲಿಕಾ ನ್ಯೂನತೆಗಳ ಮೇಲೆಗಡೆ ನೀವೇನು ಮಾಡಬೇಕು ಅಂತಂತಂದರೆ ಅಧ್ಯಯನವನ್ನು ನಡೆಸಬೇಕು. ಕಲಿಕಾ ನ್ಯೂನತೆಗಳ ಮೇಲ್ಗಡೆ ಒಂದಿಲ್ಲ ಒಂದು ಪ್ರಶ್ನೆ ಬಂದೇ ಬರುತ್ತದೆ. ಅದರ ಮೇಲ್ಗಡೆ ನೀವೇನು ಮಾಡಬೇಕು ಅಂತಂತಂದರೆ ಸ್ವಲ್ಪ ಅಧ್ಯಯನ ನಡೆಸಬೇಕು. ಏನು ಕಲಿಕಾ ನ್ಯೂನತೆಗಳಂತ ಈಗಾಗಲೇ ಗೊತ್ತಿರೋ ಹಾಗೆ ಡಿಸ್ಲೇಸಿಯಾ, ಡಿಸ್ಗ್ರಾಫಿಯಾ, ಡಿಸ್ಕ್ಯಾಲ್ಕುಲಿಯಾ, ಡಿಸ್ಪಾಸಿಯಾ, ಹೀಗೆ ಇವು ಎಲ್ಲವೂ ಕೂಡ ಏನಪ್ಪ ಅಂತಂದ್ರೆ ಕಲಿಕಾ ನ್ಯೂನತೆಗಳು. ಈ ಕಲಿಕಾ ನ್ಯೂನತೆ ಮೇಲ್ಗಡೆ ಒಂದಲ್ಲ ಒಂದು ಪ್ರಶ್ನೆ ಬರೋದ್ರಿಂದ ನೀವೇನು ಮಾಡಬೇಕು ಅಂತಂದರೆ ಇದರ ಮೇಲ್ಗಡೆ ಸ್ವಲ್ಪ ಫೋಕಸನ್ನು ಮಾಡಬೇಕು. ಇನ್ನು ನಂತರ ಬರುತ್ತ ಟಾಪಿಕ್ ಯಾವುದು ಅಂತ ನೋಡೋದಾದರೆ LSRW, LSRW ಇದು ಮೆಥಡ್ಸ್ಗಳಲ್ಲಿ ಸರ್ವೇ ಸಾಮಾನ್ಯವಾಗಿ ಪ್ರಶ್ನೆ ಬಂದೇ ಬರುತ್ತದೆ. ಹೀಗಾಗಿ L means listening, S means speaking, R means reading, W means writing. ಕೇಳುವುದು, ಮಾತನಾಡುವುದು, ಬರೆಯುವುದು ಮತ್ತು ಓದುವುದು. ಇದನ್ನು ಏನು ಆರ್ಡರ್ ವೈಸ್ ಕೇಳ್ತಾರೆ ಇದು. ಹೀಗಾಗಿ ಅದನ್ನು ಏನು ಮಾಡ್ತಾರೆ ಅಂತಂದರೆ ಕೆಳಗೆ ಮೇಲೆ ಕೊಟ್ಟಿರ್ತಾರೆ, ಅದನ್ನು ಆರ್ಡರ್ ವೈಸ್ ನೀವೇನು ಮಾಡಬೇಕು ಅಂತಂದರೆ ಒಂದಿಷ್ಟು ಬರೀರಿ ಅಂತಂದು ಕೇಳ್ತಿರ್ತಾರೆ. ಹೀಗಾಗಿ ನೀವೇನು ಮಾಡಬೇಕು ಅಂತಂದರೆ ಇದನ್ನು ಅರೇಂಜ್ ಏನು ಹಂತ ಹಂತವಾಗಿ ಒಂದು ಮಗು ಯಾವ ಥರ ಭಾಷೆನ ಕಲಿಯುತ್ತೆ ಅಂತ ಈಗಾಗಲೇ ನೋಡಿದ್ರಿ ನೀವು, ಸಾಕಷ್ಟು ಓದಿದ್ದೀರಿ. ಹೀಗಾಗಿ ಇದನ್ನು ನೀವೇನು ಮಾಡ್ಬೋದು, ಒಂದು ಸಿಂಪಲ್ ಕೋಡಾಗಿ LSRW ಅಂತ ನೀವು ನೋಡ್ಬಿಟ್ರಿ ಅಂತಂತಂದರೆ ಅದು ಹೆಂಗಾರ ಕೇಳಿ ಅವನು ನೀವೇನು ಮಾಡ್ಬೋದು ಅಂತಂದರೆ ಈಸಿ ಒಳಗಡೆ ಇದನ್ನು ನೀವು ಬರೀಬಹುದು ಅಂತ. ಹೀಗಾಗಿ ಎಲ್ಲ ಮೆಥಡ್ಸಲ್ಲಿ ಬರೋಂಥ ಒಂದು ಕಾಮನ್ ಆದ ಕ್ವಶನ್ ಈ ಸಾರಿ ಕೇಳೇ ಕೇಳ್ತಾನೆ 100% ಆಗಿ. ನೀವು ಹೀಗಾಗಿ ಇದರ ಮೇಲ್ಗಡೆ ನೀವೇನು ಮಾಡಬೇಕು ಅಂತಂದ್ರೆ ಸ್ವಲ್ಪ ಅಧ್ಯಯನ ನಡೆಸಬೇಕು ಅಂತ. ನೆಕ್ಸ್ಟ್ ಬರೋಂಥದ್ದು ಯಾವುದು ಅಂತಂತಂದರೆ ಟಾಪಿಕ್ಕು ಕ್ರಿಯಾ ಸಂಶೋಧನೆ. ಕ್ರಿಯಾ ಸಂಶೋಧನೆ ಕೂಡ ಇಲ್ಲಿ ಅತಿ ಪ್ರಮುಖವಾದಂಥದ್ದು. ಇದರಲ್ಲಿ ಒಂದಲ್ಲ ಒಂದು ಪ್ರಶ್ನೆ ಕೇಳೇ ಕೇಳ್ತಾನೆ. ಕ್ರಿಯಾ ಸಂಶೋಧಕರ ಪ್ರತಿಪಾದಕರು ಯಾರು ಮತ್ತು ಚರಾಂಶಗಳ ಮೇಲ್ಗಡೆ ಕೇಳ್ತಾನೆ. ಅನಂತರ ಈ ಕ್ರಿಯಾ ಸಂಶೋಧನೆ ಹಂತಗಳ ಮೇಲ್ಗಡೆ ಏನಪ್ಪ ಅಂತಂದ್ರೆ ಪ್ರಶ್ನೆಗಳನ್ನು ಕೇಳ್ತಾನೆ. ಹೀಗಾಗಿ ನೀವು ಈಗಾಗಲೇ B.Ed ಪ್ರಶಿಕ್ಷಣಾರ್ಥಿಯ ಹಂತದಲ್ಲಿ ನೀವು ಈಗಾಗಲೇ ಇದನ್ನು ಕಲ್ತಿದ್ದೀರಾ, ಹೀಗಾಗಿ ಅಷ್ಟೇನು ಟಫ್ ಅನಿಸೋದಿಲ್ಲ. ಸ್ವಲ್ಪ ನೀವೇನು ಮಾಡಬೇಕು ಅಂತಂದ್ರೆ ಇದರ ಮೇಲೆ ಸ್ವಲ್ಪ ಅಧ್ಯಯನವನ್ನು ನಡೆಸಬೇಕು. ಇನ್ನು ನೆಕ್ಸ್ಟ್ ಬರೋದ ಟಾಪಿಕ್ ಯಾವುದು ಅಂತಂದ್ರೆ ಮೌಲ್ಯಮಾಪನ. ಮೌಲ್ಯಮಾಪನ ಅಂತ ಗೊತ್ತದ ನಿಮಗೆ. ಹೀಗಾಗಿ ಅದರಲ್ಲಿ ಬರುವಂಥ ಪ್ರಮುಖವಾಗಿ ನಿರಂತರ ಮೌಲ್ಯಮಾಪನ, ಸಂಕಲನಾತ್ಮಕ ಮೌಲ್ಯಮಾಪನ ಮತ್ತು ರೂಪಣಾತ್ಮಕ ಮೌಲ್ಯಮಾಪನ. ಓಕೆ, SAFA ಅಂತ ಮತ್ತು CCA. ಇದ್ರ ಮೇಲ್ಗಡೆ ನೀವೇನು ಮಾಡಬೇಕು ಅಂತಂತಂದರೆ ಅಧ್ಯಯನ ನಡೆಸ್ಬೇಕು. 100% ಇದ್ರ ಮೇಲ್ಗಡೆ ಕ್ವಶನ್ಸ್ ಬಂದೇ ಬರ್ತಾವೆ. ಹೀಗಾಗಿ ಸ್ವಲ್ಪ ನೀವೇನು ಮಾಡಬೇಕು ಅಂದ್ರೆ ಸ್ಮಾರ್ಟ್ ವರ್ಕನ್ನು ನೀವು ಮಾಡಬೇಕು. ಈಗಾಗಲೇ ಸಾಕಷ್ಟು ಡೀಪಾಗಿ ನೀವು ಅಧ್ಯಯನ ನಡೆಸಿದಿರಿ ಅಥವಾ ಇನ್ನೂ ಯಾರು ಕೂಡ ನಡೆಸಿಲ್ಲಲ್ಲ, ಇದನ್ನು ನೀವು ಸ್ವಲ್ಪ ಒಂದು ಏನು ಹೈಲೈಟ್ಸ್ ಆಗಿ ನೋಡಿಕೊಂಡ್ರೂ ಕೂಡ ನೀವೇನಪ್ಪ ಅಂತಂದ್ರೆ ಸರಳವಾಗಿ ಇದರ ಮೇಲ್ಗಡೆ ಉತ್ತರಿಸಬಹುದು ಅಂತ. ಇನ್ನು ನೆಕ್ಸ್ಟ್ ಬರೋಂಥದ್ದು ಯಾವುದು ಅಂತಂತಂದ್ರೆ ಸೃಜನಶೀಲರು ಹಾಗೂ ಯಾರು ಗಿಫ್ಟೆಡ್ ಪ್ರತಿಭಾವಂತ ಮಕ್ಕಳ ಮೇಲ್ಗಡೆ ಪ್ರಶ್ನೆಗಳು ಬರೋಂಥದ್ದು, ಸೃಜನಶೀಲ ಮಕ್ಕಳು ಮತ್ತು ಪ್ರತಿಭಾವಂತ ಮಕ್ಕಳ ಮೇಲ್ಗಡೆ ಅವರ ಗುಣಗಳೇನು ಮತ್ತು ಶಿಕ್ಷಕರು ಅವರಿಗೆ ಬೋಧಿಸುವಾಗ ಅನುಸರಿಸಬೇಕಾದ ಹಂತಗಳೇನು. ಹೀಗಾಗಿ ಇದ್ರ ಮೇಲ್ಗಡೆ ಏನಾಗ್ತೈತಿ ಅಂತಂತಂದ್ರೆ ಪ್ರಶ್ನೆಗಳು ಸಹಜವಾಗಿ ಬರುವುದರಿಂದ ನೀವು ಈ ಒಂದು ಟಾಪಿಕ್ ಮೇಲ್ಗಡೆ ನೀವೇನು ಮಾಡಬೇಕು ಅಂತಂದ್ರೆ ಅಧ್ಯಯನವನ್ನು ನಡೆಸಬೇಕು. ಇನ್ನು ನೆಕ್ಸ್ಟ್ ಬರೋದು ಟಾಪಿಕ್ ಯಾವುದು ಅಂತಂದ್ರೆ ಬುದ್ಧಿಶಕ್ತಿಯ ಸೂಚ್ಯಾಂಕದ ಬಗ್ಗೆ ಎವರೇಜ್ ಕೇಳೇ ಕೇಳತ್ತಾನ. ಪ್ರತಿಭಾವಂತ ಮಕ್ಕಳ ಬುದ್ಧಿಶಕ್ತಿ ಸರಾಸರಿ ಎಷ್ಟು, ಆಮೇಲೆ ಎವರೇಜ್ ಸರಾಸರಿ ಬುದ್ಧಿ ಮಕ್ಕಳ ಒಂದು ಸೂಚ್ಯಾಂಕ ಎಷ್ಟು, ಇನ್ನು ದಡ್ಡ ವಿದ್ಯಾರ್ಥಿಗಳ ಒಂದು ಬುದ್ಧಿಮಟ್ಟದ ಸೂಚ್ಯಾಂಕ ಎಷ್ಟು ಅಂತ. ಹೀಗಾಗಿ ಒಂದಲ್ಲ ಒಂದು ಪ್ರಶ್ನೆಗಳು ಬರೋದ್ರಿಂದ ನೀವೇನು ಮಾಡಬೇಕು ಅಂತಂದರೆ ಈ ಒಂದು ಎವರೇಜನ್ನು ಅಂದರೆ I cube ಒಂದು ಏನು ಸೂಚ್ಯ ಕ್ಲಾಸಿಫಿಕೇಷನನ್ನು ನೀವೇನು ಮಾಡಬೇಕು ಅಂತಂದರೆ ಸ್ಟಡಿ ಮಾಡಲೇಬೇಕಾಗ್ತದೆ. ಇನ್ನು ಬುದ್ಧಿಶಕ್ತಿ ಪತ್ತೆ ಹಚ್ಚುವಂತಹ ಒಂದು ಸೂತ್ರ ಅದನ್ನು ನೀವು 100% ನೋಡಲೇಬೇಕು. ಯಾಕಂದರೆ ಅದ್ರ ಮೇಲ್ಗಡೆ ಒಂದು ಪ್ರಶ್ನೆ ಬಂದೇ ಬರ್ತದೆ, ಲೆಕ್ಕದ ರೀತಿಯೊಳಗಡೆ ಕೇಳ್ತಾರೆ. Formula I cube is equal to MA divided by CA into 100. I cube ಅಂದರೆ ಬುದ್ಧಿಶಕ್ತಿ is equal to ಮಾನಸಿಕ ವಯಸ್ಸು ಮತ್ತು ದೈಹಿಕ ವಯಸ್ಸು ಇಂಟು 100. ಈ ಒಂದು ಸೂತ್ರ ನೀವೇನಾದ್ರು ನೆನಪಿಟ್ಕೊಂಡ್ರೆ ಒಂದು ಲೆಕ್ಕ 100% ಬಂದೇ ಬರ್ತದೆ. ಹೀಗಾಗಿ ಈ ಲೆಕ್ಕ ಒಂದು ಫಾರ್ಮುಲಾ ನೆನಪಿಟ್ಕೊಂಡ್ರಿ ಅಂತಂತಂದ್ರೆ ನೀವು ಸರಳವಾಗಿ ಯಾವ ಥರ ಕ್ವಶನ್ಸ್ ಬಂದರೂ ಕೂಡ ನೀವೇನಪ್ಪ ಅಂತಂದ್ರೆ ಸರಳವಾಗಿ ಉತ್ತರಿಸಬಹುದು. ಅತಿ ಹೆಚ್ಚು ಅಂಕಗಳನ್ನು ತೆಗೆದುಕೊಳ್ಳುವಂಥ ಒಂದು ಸಾಧ್ಯತೆಗಳು ಇರುತ್ತದೆ. ನಂತರ ಬರುವಂಥ ಒಂದು ಟಾಪಿಕ್ ಯಾವುದು ಅಂತಂದ್ರೆ NCF 2025. ಈಗ ಪ್ರಸ್ತುತ ಒಂದು ರಾಷ್ಟ್ರೀಯ ಪಠ್ಯಕ್ರಮದ ಚೌಕಟ್ಟು, ನ್ಯಾಷನಲ್ ಕರಿಕ್ಯುಲಮ್ ಫ್ರೇಮ್, ಇದು ಕೂಡ ಬಹಳಷ್ಟು ಇಂಪಾರ್ಟೆಂಟ್. ಹೀಗಾಗಿ ನೀವು ಇದನ್ನು ಸ್ವಲ್ಪ ಸರ್ಚ್ ಮಾಡಿ ನೀವೇನು ಮಾಡಬೇಕು ಅಂತಂದ್ರೆ ವಿಷಯವನ್ನು ಕಲೆಕ್ಟ್ ಮಾಡ್ಕೋಬೇಕು. ಇದರ ಮೇಲ್ಗಡೆನೂ ಕೂಡ ಒಂದು ಪ್ರಶ್ನೆ ಬರುವಂಥ ಒಂದು ಸಾಧ್ಯತೆ ಹೆಚ್ಚಾಗಿರೋದ್ರಿಂದ ನೀವು ಈ ಒಂದು ಟಾಪಿಕ್ ಮೇಲ್ಗಡೆ ಏನು ಮಾಡಬೇಕು ಅಂದ್ರೆ ಸ್ವಲ್ಪ ಫೋಕಸ್ ಮಾಡಬೇಕು ಅಂತ. ನೆಕ್ಸ್ಟ್ ಬರೋಂಥದ್ದು ಯಾವುದು ಅಂತಂತಂದ್ರೆ ಪರೀಕ್ಷೆ ಮೇಲ್ಗಡೆ. ಪರೀಕ್ಷೆ ಅಂತಂದ್ರೆ ನಿಮ್ಗಾಗಲೇ ಗೊತ್ತಿರೋ ಹಾಗೆ ನೈದಾನಿಕ ಪರೀಕ್ಷೆ ಬರ್ತತಿ, ಆಮೇಲೆ ಶಿಕ್ಷಕ ನಿರ್ಮಿತ ಪರೀಕ್ಷೆಗಳು ಬರ್ತವೆ, ಒಂದು ಪ್ರಾಮಾಣಿಕ ಪರೀಕ್ಷೆಗಳು ಬರ್ತಾವೆ. ಹೀಗಾಗಿ ಇವುಗಳು ಪರೀಕ್ಷೆಗಳು ಕೂಡ ಬಹಳಷ್ಟು ಏನು ವಿಷಯದ ಮೇಲ್ಗಡೆ ಏನಪ್ಪ ಅಂತಂದ್ರೆ ಪ್ರಶ್ನೆಗಳು ಬಂದಿರುವಂತಹ ಏನು ಉದಾಹರಣೆಗಳಿದಾವೆ. ಹೀಗಾಗಿ ನೀವು ಹಳೆಯ ಪ್ರಶ್ನೆ ಪತ್ರಿಕೆನ ನೋಡ್ಕೊಂಡ್ರಿ ಅಂತಂತಂದ್ರೆ ಸ್ವಲ್ಪ ಅವಲೋಕನ ಮಾಡಿದ್ರಿ ಅಂತಂದ್ರೆ ನಿಮ್ಗೆ ಗೊತ್ತಾಗ್ತದೆ ಯಾವ ಒಂದು ಟಾಪಿಕನ್ನು ನಾವು ಓದ್ಕೋಬೇಕು ಅನ್ನೋ ಒಂದು ಏನೋ ಐಡಿಯಾಸ್ ಬರ್ತದೆ. ಇನ್ನು ನೆಕ್ಸ್ಟ್ ಬರೋಂಥ ಟಾಪಿಕ್ ಯಾವುದು ಅಂತ ಸಮನ್ವಯ ಶಿಕ್ಷಣ. ಇಲ್ಲಿ ಸಾಮಾನ್ಯ ಮತ್ತು ಅಸಾಮಾನ್ಯ ಮಕ್ಕಳಿಗೆ ಏಕಕಾಲದಲ್ಲಿ ಶಿಕ್ಷಣವನ್ನು ಕೊಡೋದಕ್ಕೆ ನಾವೇನು ಕರಿತೀವಿ ಅಂತಂದರೆ ಸಮನ್ವಯ ಶಿಕ್ಷಣ ಅಂತ ಕರಿತೀವಿ. ಇದ್ರ ಮೇಲ್ಗಡೆ ಕೂಡ ಈಗಾಗಲೇ ಪ್ರಶ್ನೆಗಳು ಬಂದಿರೋದ್ರಿಂದ ಈ ಒಂದು ಟಾಪಿಕ್ ಮೇಲ್ಗಡೆ ನೀವೇನು ಮಾಡಬೇಕು ಅಂತಂದರೆ ಸ್ವಲ್ಪ ಫೋಕಸ್ ಮಾಡಬೇಕು. ಅದರ ಜೊತೆಗೆ ಈಗಾಗಲೇ ಸೈಕಾಲಜಿ ಒಳಗಡೆ ಗೊತ್ತಿರೋ ಹಾಗೆ ನೀವೇನು ಮಾಡಬೇಕು ಅಂತಂದರೆ ಈ ಲರ್ನಿಂಗ್ ಥಿಯರೀಸ್, ಕಲಿಕಾ ಸಿದ್ಧಾಂತಗಳ ಮೇಲೆ ನೀವೇನು ಮಾಡಬೇಕು ಅಂದ್ರೆ ಅಧ್ಯಯನ ಮಾಡಬೇಕು. ಈಗಾಗಲೇ ಗೊತ್ತದ ನಿಮಗೆ, ಪಾವ್ಲೋ ಅವರಾಗಿರ್ಬೋದು, ಟಾರನ್ ಡೈಕ್ ಆಗಿರ್ಬೋದು, ಬ್ರೂನರ್ ಆಗಿರ್ಬೋದು, ಹೀಗೆ ಸ್ಕಿನ್ನರ್ ಆಗಿರ್ಬೋದು, ಅವರು ಕಲಿಕಾ ಸಿದ್ಧಾಂತ ಏನು ಯಾರ್ಯಾರು ಯಾವ ಸಿದ್ಧಾಂತಗಳನ್ನು ಪ್ರತಿಪಾದಿಸಿದ್ದಾರೆ, ಆ ಸಿದ್ಧಾಂತದೊಳಗಡೆ ಯಾವ ಯಾವ ಪ್ರಾಣಿಗಳನ್ನು ಏನಪ್ಪ ಅಂದ್ರೆ ಬಳಸ್ಕೊಂಡಿದ್ದಾರೆ. ಹೀಗಾಗಿ ಪಂಥಗಳ ಮೇಲೆ ಮನೋ ವಿಶ್ಲೇಷಣಾ ಪಂಥ ಆಗಿರಬಹುದು. ಓಕೆ, ಇದ್ರ ಮೇಲ್ಗಡೆ ನೀವೇನು ಮಾಡಬೇಕು ಅಂತಂತಂದ್ರೆ ಸ್ವಲ್ಪ ಸಾಕಷ್ಟು ಏನು ಸ್ಟಡಿಯನ್ನು ನಡೆಸಬೇಕಾಗ್ತತಿ. ಹೀಗಾಗಿ ಈ ಒಂದು ಒಟ್ಟಾರೆಯಾಗಿ ಇಷ್ಟು ವಿಷಯಗಳನ್ನು ನೀವೇನಾದರೂ ಏನು ಅಧ್ಯಯನ ನಡೆಸಿದ್ರಿ ಅಂತಂತಂದರೆ ನೀವು 100% ಈ ಬಾರಿ ನೀವೇನು ಮಾಡ್ತೀರಿ ಅಂತಂತಂದರೆ ಟೀಚರ್ ಎಲಿಜಿಬಿಲಿಟಿ ಟೆಸ್ಟನ್ನು ಅರ್ಹತೆಯನ್ನು ಪಡ್ಕೋತೀರಿ. ಹೀಗಾಗಿ ಅದರ ಜೊತೆಗೆ ಒಂದು ಕಿವಿ ಮಾತು ಏನು ಅಂತಂತಂದರೆ, ನೀವು ಈ ಒಂದು ಚಾನ್ಸನ್ನು ಏನಾದರೂ ಕಳ್ಕೊಂಡ್ರಿ ಅಂತಂದರೆ ಮುಂಬರುವಂತಹ ಒಂದು ಶಿಕ್ಷಕರ ನೇಮಕಾತಿಗೆ ನೀವೇನು ಮಾಡ್ತೀರಿ ಅಂತಂತಂದ್ರೆ ಎಲಿಜಿಬಿಲಿಟಿ ಆಗೋದಿಲ್ಲ. ನೀವು ಕರೀತಾರೆ ಸದ್ಯ ಇದಾದ ತಕ್ಷಣವೇ ಜನವರಿ ಅಥವಾ ಫೆಬ್ರವರಿ ಒಳಗಡೆ ನೇಮಕಾತಿ ಸ್ಟಾರ್ಟ್ ಆಗ್ತವೆ, ಅದಕ್ಕೆ ನೀವು ಎಲಿಜಿಬಲ್ ಆಗೋದಿಲ್ಲ. ಹೀಗಾಗಿ ದಯವಿಟ್ಟು ನೀವೇನು ಈ ಸಿಕ್ಕಿರುವಂತಹ ಒಂದು ಟೈಮನ್ನು, ಅವಕಾಶವನ್ನು ಸರಿಯಾಗಿ ಯಾರು ಬಳಸ್ಕೋತಾರಲ್ಲ ಪ್ರಾಮಾಣಿಕವಾಗಿ ಅವರಿಗೆ ಉತ್ತಮವಾದಂಥ ಒಂದು ರಿಸಲ್ಟ್ ಸಿಕ್ಕೇ ಸಿಗ್ತತಿ. ಯಾರು ಎಷ್ಟು ಎಫರ್ಟ್ ಹಾಕ್ತಾರಲ್ಲ ಅಷ್ಟು ರಿಸಲ್ಟ್ ತಾನಾಗೇ ಬರ್ತೈತಿ. ಹೀಗಾಗಿ ಈ ಒಂದು ಸಮಯವನ್ನು ನೀವೇನು ಸದುಪಯೋಗ ಮಾಡಿಕೊಳ್ರಿ, ಯಾವುದೇ ಥರದ ನೆಗ್ಲೆಕ್ಟನ್ನು ಮಾಡ್ಕೋಬೇಡ್ರಿ. ಸುಮ್ಮನೆ ಟೈಮನ್ನು ಸ್ಪೆಂಡ್ ಮಾಡಿಕೊಂಡು ಹಾಳು ಮಾಡ್ಕೊಂಡು ಆಮೇಲೆ ಕಳ್ಕೊಂಡು ಆದ್ಮೇಲ್ಗಡೆ ಪಶ್ಚಾತ್ತಾಪ ಪಡೋಕ್ಕಿಂತ ಇದ್ದಿದ್ಲಾಗ್ರೆ ಏನು ಮಾಡಬೇಕು ಅಂತಂದ್ರೆ ನೀವು ಅತಿ ಹೆಚ್ಚು ಈ ಒಂದು ಅಭ್ಯಾಸಕ್ಕೆ ನಿರತರವಾದ್ರಿ ಅಂತಂತಂದ್ರೆ ಅತಿ ಹೆಚ್ಚು ಅಂಕಗಳನ್ನು ತೆಗೆದುಕೊಂಡು ಈ ಬಾರಿ ನೀವೇನು ಮಾಡ್ತೀರಿ ಅಂತಂದ್ರೆ ಈ ಒಂದು TETಯನ್ನು ಪಾಸ್ ಮಾಡ್ತೀರಿ ಅಂತ ಹೇಳುತ್ತಾ, ಮತ್ತೊಂದು ವಿಷಯದೊಂದಿಗೆ ಮುಂದಿನ ಒಂದು ವಿಡಿಯೋದೊಳಗಡೆ ಭೇಟಿಯಾಗೋಣ. ಧನ್ಯವಾದಗಳು.